ಇಳಕಲ್ ನಗರದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾದ ಎಸಿಒ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಶಾಲೆ 1999ರಲ್ಲಿ ಕಲಿತ ಎಸ್ಸೆಸ್ಸೆಲ್ಸಿ ವಿದ್ಯಾರ್ಥಿಗಳಿಂದ ಗುರುವಂದನಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಈ ಗುರುವಂದನಾ ಕಾರ್ಯಕ್ರಮಕ್ಕೆ ಆಗಮಿಸಿದ ಸ್ನೇಹಿತರಿಗೆ ಅದ್ದೂರಿಯಾಗಿ ಆಟೋಗ್ರಾಫ್ ಪಡೆಯುವ ಮೂಲಕ ಬರಮಾಡಿಕೊಂಡರು. ಗುರುವಂದನಾ ಕಾರ್ಯಕ್ರಮ ಆರಂಭಿಸುವ ಮುಂಚೆ ಪ್ರಾರ್ಥನೆ, ಪೇಪರ್ ಹೆಡ್ಲೈನ್ಸ್ ಓದುವ ಮೂಲಕ ಕಾರ್ಯಕ್ರಮವನ್ನು ಆರಂಭಿಸಿದರು.
Walks in when the rest of the world walks out.
Bharat ಅಭಿಯಾನ ಆರಂಭ.
ಗುರುವಂದನಾ ಕಾರ್ಯಕ್ರಮಕ್ಕೆ ಆಗಮಿಸಿದ ಗುರುಗಳಿಗೆ ಹೂಗುಚ್ಛ ನೀಡುವ ಮೂಲಕ ವಿದ್ಯಾರ್ಥಿಗಳು ಸ್ವಾಗತಿಸಿದರು. ಈ ಗುರುವಂದನಾ ಕಾರ್ಯಕ್ರಮದಲ್ಲಿ 1999ರಲ್ಲಿ ಕಲಿತದ ವಿದ್ಯಾರ್ಥಿಗಳು ಶಾಲಾ ದಿನಗಳಲ್ಲಿ ಕಳೆದ ಜೀವನದ ಬಗ್ಗೆ ಅನುಭವಗಳನ್ನು ಹಂಚಿಕೊಂಡರು. ನಂತರ ಶಿಕ್ಷಕರು ಮಾತನಾಡಿ ಗುರುವಂದನಾ ಕಾರ್ಯಕ್ರಮವನ್ನು ಏರ್ಪಡಿಸಿದ ನಿಮಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿದರು. ಹಾಗೆಯೇ ಹಳೆ ನೆನಪುಗಳನ್ನು ಮೆಲುಕು ಹಾಕಿದರು. ನಂತರ 1999ರ ಎಸ್ಸೆಸ್ಸೆಲ್ಸಿ ವಿದ್ಯಾರ್ಥಿಗಳಿಂದ ಶಿಕ್ಷಕರಿಗೆ ಸನ್ಮಾನಿಸಿ ಗೌರವಿಸಿದರು. ನಂತರ ಮಧ್ಯಾಹ್ನ ಎಲ್ಲ ಶಿಕ್ಷಕರಿಗೆ ಊಟದ ವ್ಯವಸ್ಥೆಯನ್ನು ಸಹ ಶಾಲೆಯಲ್ಲಿಯೇ ವ್ಯವಸ್ಥಿತವಾಗಿ ಮಾಡಲಾಗಿತ್ತು. ಎಸ್ಎಸ್ಎಲ್ಸಿಯಲ್ಲಿ ಕಲಿತ ವಿದ್ಯಾರ್ಥಿಗಳು ತಮ್ಮ ಸ್ನೇಹಿತರೊಂದಿಗೆ ಆಟವನ್ನು ಆಡಿ ತಮ್ಮ ಬಾಲ್ಯದ ಜೀವನವನ್ನು ಮತ್ತೆ ಸ್ನೇಹಿತರೊಂದಿಗೆ ಕಳೆದರು.
ಗುರು ಗೋವಿಂದ ದೋವು ಖಡೆ ಕಾಕೆ ಲಾವು ಪಾಯ್.
ಬಲಿಹಾರಿ ಗುರು
ಬಲಿಹಾರಿ ಗುರು ಅಪ್ನೆ ಗೋವಿಂದ ದಿಯೋ ಬತಾಯ್. ಸೊ ಇದೊಂದು ದೋಹಾ ನಮ್ಗ ಮೇಡಮ್ ಕಲಿಸ್ಕೊಟ್ರು. ಮೇಡಮ್ ಇಷ್ಟು ಚಂದ ಹಿಂದಿ ಹೇಳ್ತಿದ್ರ ಅಂತಂದ್ರ ನಾವು ಹಿಂದಿ ಕ್ಲಾಸ್ ಒಳಗ ಎಲ್ಲಾರು ಅಗದಿ ಎರಡು ಕಿವಿ ತಗದು ಎಲ್ಲಾ ಕಾನ್ಸಂಟ್ರೇಷನ್ ಕೊಟ್ಟು ಅಗದಿ ಏನು ಮಿಸ್ ಮಾಡ್ಲಾರ್ದ ಕೇಳ್ತಿದ್ವಿ. ಸೊ ಅದೊಂದು. ಎರಡನೇದಂತ ನಂಗ ಸಣ್ಣ ಹುಡುಗರು ಇದ್ದಾಗಿನ ಒಂದೆರಡು ಶೇರ್ ಮಾಡ್ತೀನಿ ಅಷ್ಟು.
ಇವರೆಲ್ಲ ಭಾಳ ಚಲೋ ಆಡ್ತಿದ್ರು. ಮಾಗಿ, ಬಾಗ್ವಾನ, ನಮ್ ಶ್ರೀಖಂಡೆ ಇವರೆಲ್ಲ ಭಾಳ ಚಲೋ ಚಲೋ ಆಡ್ತಿದ್ರು. ಅವರೆಲ್ಲ ಕ್ಯಾಚ್ ಹಿಡಿದು ನೀ ಹೋಗಿ ಬ್ಯಾಟಿಂಗ್ ಮಾಡ್ಲಿಕ್ಕೆ, ನೀವು ಹೋಗಿ ಬ್ಯಾಟಿಂಗ್ ಮಾಡ್ಲಿಕ್ಕೆ ಅಂತ ಕಳಿಸ್ತಿದ್ರು. ಓಕೆ, ನಂಗ ಹಂಗಾಗಿ ಒಂದು ನಾವೊಂದು ಸಾರಿ ಕೇಳ್ಬೇಕಂತಂದ್ರ ಸ್ಪೆಷಲಿ ಟು ಕೆಬಿಗೆ.
ಮಂದಿ ಹೊರಗೆ ಬರ್ರಿ.
ಸೊ ಯಾಕಂತ ನಿಮ್ಗೆ ಹೇಳ್ತೇನೆ ಎಲ್ಲರ ಮುಂದ. ಸ್ಟೇಜ್ ಇತ್ತಿದ್ದು ಅಲ್ಲಿ ನಮ್ದು 6th and 7th ಇದ್ವಿ.
ಕೆಡವಿದ್ನಲ್ಲ ಅವನಿಗೆ.
ಶೇಕ್ ಹ್ಯಾಂಡ್ ಕೊಡ್ಲಿ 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 ಅಂತಂದ ಕೊಟ್ಟೆ. ಹಿಚಿಗಿದ ಹಿಚಿಗಿದ ಭಯಂಕರ ಗೋಯಿನ್ಸ್, ಬಿಡ್ಲೆ ಬಿಡ್ಲೆ ಅಂತ ಹೇಳಿದ್ರೆ ಒಟ್ಟೆ ಬಿಡ್ಲಿಕ್ಕೆ ತಯಾರಿದ್ದಿಲ್ಲ. ಲೆಫ್ಟ್ ಹ್ಯಾಂಡ್ಲೆ ಪಟ್ ಅಂತ ಹಿಂಗ್ ಕೊಟ್ಟೆ. ಪಾಪ ಕಿವಿ ಭಯಂಕರ ನೋಯಿಸ್ತಾ ಒಂದು ಖರೆ. ನಾ ಇವತ್ತು I am sorry ಇಲ್ಲ ಕಿವಿ. ಓಕೆ, ಆಕ್ಚುಲಿ ಇಲ್ಲ ಇಲ್ಲ, I should not okay hurt you. Okay, I am really sorry.
ಇನ್ನ ರಗತ್ ಬರ್ತದ, ಇನ್ನ ಕೇಳವಲ್ದಂತ.
ಇಲ್ಲ, ಸೊ ಅದೊಂದು.
ಹಾಯ್ ಫ್ರೆಂಡ್ಸ್, ವೇದಿಕೆ ಮೇಲಿದ್ದಂತ ಎಲ್ಲ ನಮ್ಮ ಗುರುಗಳಿಗೆ ನಮಸ್ಕರಿಸ್ತಾ, I am not a good orator. ಹೊಡಿ ಅಂದ್ರೆ ನಾನು ಚಲೋ ಹೊಡಿತೀನಿ. ಅಲ್ಲ, ಈ ಹೊಡಿ ಅಂತ ಯಾಕೆ ನೆನ್ಪು ಬಂತಂದ್ರ ಸಂತ್ಯಾ ಕೆಬಿಗ್ ನೆನ್ಪಿತ್ತು ಗೊತ್ತಿಲ್ಲ. ಇವ ನೆನ್ಪು ಮಾಡಿ ಮತ್ತೆ ಅವನಿಗೆ ಕೆಂಪು ಇದು ಮಾಡ್ದಂಗ ಮಾಡ್ದ ಅವನಿಗೆ. ಹಂಗಾತ ಅವನಿಗೆ. ಅದ ನೆನ್ಪು ಮಾಡ್ತಾನಂತ ಗೊತ್ತಿತ್ತು ಅವನಿಗೆ, ಅದಕ್ಕೆ ಹಂಗಾಗೈತೆ.
ಸಂತೆ ಬರ್ತಾನಂತ ಅವನಿಗೆ ಆರಾಮ ಇಲ್ಲ 2 ದಿವಸ.
See, first of all, I should congratulate all the organizers. ಇದು ಬಹಳ ದಿನದಿಂದ ನಡೆದಿತ್ತು, ಮಾಡ್ಬೇಕು ಮಾಡ್ಬೇಕಂತ ಹೇಳಿ, ಬಟ್ ಯಾರ ಕಡೆಯಿಂದ ಆಗಾಕತ್ತಿದ್ದಿರ್ಲಿಲ್ಲ. ಅದಕ್ಕೆ ರೀಸನ್ಸ್ are so many. ಈಗ ಒಂದು ಆರ್ಗನೈಸ್ ಮಾಡ್ತಾರಂದ್ರೆ there are always pros and cons at smallest level to the highest level. It is always true. ಹಂಗೆ ಇರುತ್ತೆ, ಸಿಸ್ಟಮ್ಸ್ are like that. ಈಗ ನಾವು 10 ಮಂದಿ ಇದೀವಿ ಅಂದ್ರೆ 4 ಮಂದಿ ಪ್ರೋ, 4 ಮಂದಿ ಬ್ಯಾಡ್ ಅಂತ ಇದ್ದೇ ಇರ್ತಾರೆ. ಬಟ್ ಅಷ್ಟು ಕಷ್ಟ ಇದ್ರೊಳಗ ಮಾಡ್ಯಾರಲ್ಲ. So hats off to all of the organizers. ನಾವು ಸಣ್ಣವರಿದ್ದಾಗ ಬಂಡ್ಯಾಗ ಬರ್ತಿದ್ವಿ, ಏನು ಒಂದು ಎರಡನೇದು ನಡ್ಕೋತ ಬರ್ತಿದ್ವಿ ನಾವು ನಮ್ಮ ಮನೆಯಿಂದ ಇಲ್ಲೇ ಕಾಟವಾರ ಮನ್ಯಾಗ ಈ ಕಡೆಯಿಂದ ನಮ್ಮ ಚೇಗೂರ್ ಮನೆಗೆ ಹೋಗಿ, ಏನು ಕೆಬಿ ಮನೆ ಕಡೆ ಹೋಗಿ ನಡ್ಕೋತ ಬರ್ತಿದ್ವಿ ನಾವು. ಆಮೇಲೆ ನಾನು ರಘು ಇಬ್ರು ಡಬಲ್ ಸೈಕಲ್ ತರ್ತಿದ್ವಿ, ಆಮೇಲೆ ಸೈಕಲ್ ಮೇಲೆ ಬರ್ತಿದ್ವಿ. ಇದು ನೀರ್ಲನ್ ಜಾಡ ಒಂದ್ ಗಿಡ ಐತಿ ಇಲ್ಲಿ, ಏನು ಅಲ್ಲಿ ಕ್ರಿಕೆಟ್ ಆಡ್ತಿದ್ವಿ. ಕ್ರಿಕೆಟ್ ಆಡಿದ್ರೆ ಈ ಸ್ವಲ್ಪ ಮಂದಿ ಬಹಳ ಫೇಮಸ್, ನಮ್ಮ ಸ್ವಾಮಿ ಏನು ಮತ್ತೆ ತಿಮ್ಮ, ಅರ್ವ್ಯಾ, ಆನಂದ್, ಏನು ಭಾಗ್ಯ, ಇವರೆಲ್ಲ ಹೊಡೆದ್ರ ಅದು ಬಾಲ್ ಎಲ್ಲಿ ಹೋಗೋದು?
ಭಾಗ್ಯ, ಡೆಡ್ ಡೆಡ್
ಅಲ್ಲೇ ಟಾಯ್ಲೆಟ್ ಒಳಗ್ ಹೋಗೋದು. ಅದ ತಗೊಂಡ್ ಬರ್ತಿದ್ವಿ,
ತೊಳಿತಿದ್ವಿ.
ಅದ ತಗೊಂಬಂದು ತೊಳೆದು ಮತ್ ಹಂಗ ಆಡೋದ.
ಏನಂದ್ರೆ ಇಲ್ಲಿ ನಾವು ಯಾರು ಪ್ರೊಫೆಷನಲ್ ಅಲ್ಲ, we are friends. ನಾವು ಶಾಲ್ಯಾಗ ನಮ್ಮ ದೋಸ್ತರಿಗೆ ಹೆಂಗ್ ಕರಿತೀವಿ ಹಂಗ ಕರಿಯೋಣ. ಓಕೆ.
Yes.
ಜೋರಿ.
Okay.
PM PM.
Now it's the time to have a glance today's current affairs in politics, sports or education. So let us go through a newspaper reading which we did in our past.
ಶಾಲಾ ದಿನಗಳು. ಅಂದಿನ ಆ ಶಾಲೆಯ ದಿನಗಳು ಮರೆಯಲಾಗದ ಬಾಲ್ಯದ ಸವಿ ನೆನಪುಗಳು. ನೆನೆಸಿದಷ್ಟು ಮುಗಿಯದ ಚಿತ್ರಣ, ಅತ್ಯಂತ ಮಧುರವಾದ ಪಯಣ. ಚಿಕ್ಕ ಪುಟ್ಟ ಗೆಲುವಿಗೂ ಪಟ್ಟ ಸಂಭ್ರಮ, ಮೇಲು ಕೀಳಿನ ಛಾಯೆ ಇಲ್ಲದೆ ಕಳೆದ ಸಮಯ ಉತ್ತಮ. ಮಧ್ಯೆ ಮಧ್ಯೆ ಜರುಗುತ್ತಿತ್ತು ಶೀತಲ ಸಮರ, ಮರುದಿನವೇ ಹೆಗಲು ಕೊಟ್ಟು ನಡೆದ ಕ್ಷಣ ಸುಮಧುರ. ಒಟ್ಟೊಟ್ಟಿಗೆ ಊಟ ಮಾಡುತ್ತಿದ್ದ ಪರಿಚಂದ, ಹಂಚಿಕೊಂಡು ತಿಂದಿದ್ದೆವು ಆನಂದದಿಂದ. ಅಂಕ ಗಳಿಸುವ ಒತ್ತಡವಿಲ್ಲದ ದಿನಗಳು, ಅಂದೇ ಗೆದ್ದಿದ್ದೆವು ನಿಜವಾಗಲು. ಹುಟ್ಟುಹಬ್ಬದಂದು ಹಂಚಿ ತಿಂದ ಮಿಠಾಯಿಗಳು, ನಾಕಾಣೆ ಎಂಟಾಣೆಗೂ ಸಂಭ್ರಮಿಸಿದ ದಿನಗಳು. ತರಗತಿಯ ಆಚೆ ನಿಲ್ಲುವುದರಲ್ಲೂ ಖುಷಿಪಟ್ಟ ಜೀವಗಳು, ನೆನಪಾಗುವುದು ಮಾಡಿದ ತುಂಟಾಟ ಕೀಟಲೆಗಳು. ಮರುಕಳಿಸಬಾರದೆ ಆ ಮುಗ್ಧತೆಯ ದಿನಗಳು, ಕಣ್ಣಂಚಿನಲ್ಲಿ ನೀರು ತುಂಬಿದೆ ತಂದಿದೆ ಆ ಶಾಲಾ ದಿನಗಳು. Thank you and all. Thanks to organisers. ಇಷ್ಟು ದಿನ ಎಲ್ಲ ಕಪ್ಪಿ ತೂಕ ಮಾಡೋದ್ರಾಗ ಆತು, ಇವತ್ತೆಲ್ಲ ಕಪ್ಪಿಗಳನ್ನು ತಂದು ಕುಂದಿಸಿ. Hats off to organisers. देर से ही सही, दोस्ती हम सबको साथ में लाई है.
विद्यार्थी, आज का जो समारंभ है, क्रेजी क्रिस्टल्स यूनियन समारंभ, बहुत ही सुंदर नाम दिया है आपने। क्रिस्टल एक से एक बढ़कर इतना चमक रहे हैं, तो इससे ज्यादा खुशी और क्या हो सकती है। अभी मैंने सुना सभी शैक्षणिक क्षेत्र में, आर्थिक क्षेत्र में और सामाजिक क्षेत्र में, उसके साथ साथ शारीरिक क्षेत्र में भी आप बहुत ही अभिवृद्धि पाए हैं, सशक्त बने हैं, सबल बने हैं। बहुत बहुत खुशी होती है। देखो, हमारी खुशी तो तुम्हें समा हुआ है। पर ಅವರಿಗೆ ಕೂಡ ಕನ್ನಡ ಓದ್ಲಿಕ್ಕೆ ಬರ್ಲಿಕ್ಕೆ ಬರ್ತಿದ್ದಿಲ್ಲ. ನಾವು ಇಂಟರ್ವೆಲ್ನಾಗ ಏನ್ ಮಾಡ್ತಿದ್ವಿ, ಮೂರು ಮಂದಿ ಸರ್, ನಾನು, ದೇಶಪಾಂಡೆ ಮಿಸ್ಸು ಡಿಕ್ಟೇಷನ್ ತಗೋತಿದ್ವಿ ಬೇರೆ ಟೀಚರ್ಸ್ ಕಡೆಯಿಂದ. ಯಾರು ಕರೆಕ್ಟ್ ಬರುದ್ರು ಅಂತ ಹೇಳಿ ನಮ್ಮೊಳಗೆ ಕಾಂಪಿಟೇಷನ್ ಇರ್ತಿತ್ತು ಆವಾಗ. ಆ ರೀತಿ ನಾವು ಕನ್ನಡ ಕಲ್ತೀವಿ. ನಮ್ಗೆ ಯಾವ ನೋಟಿಸ್ ಬಂದು ಅಂದ್ರ ಓದ್ಲಿಕ್ಕೆ ಬರ್ತಿದ್ದಿಲ್ಲ, ಹುಡುಗರ ಕೈ ಕೊಡೋದು, ಏ ನೀ ಹೆಂಗ್ ಓದ್ತಿ ನೋಡೋಣ ಓದಂತ.
ಈಗ ಏನದ, ನಾ ಧಾರಾಳವಾಗಿ ಓದ್ತೀನಿ. ಯಾಕಂದ್ರೆ ನಾವು ಕಲಿಬೇಕಂದ್ರೆ ಅದಕ್ಕೆ ಏಜ್ ಲಿಮಿಟ್ ಇಲ್ಲ ಅಂತ ಹೇಳಿ. ನಾವು ಅಲ್ಲಿ ಮಹಾರಾಷ್ಟ್ರದಿಂದ ಇಲ್ಲಿ ಬಂದಾಗ ನಮ್ ಕನ್ನಡ ಬರೋದಿಲ್ಲ ಅಂದ್ರೆ ನಾವು ನಿಮ್ಮೆಲ್ಲರ ಜೊತೆಗೆ ಬೆರೀಲಿಕ್ಕೆ ಆಗ್ತಾ ಇದ್ದಿಲ್ಲ. ಅದಕ್ಕೆ ಹೇಗಾರೆ ಮಾಡಿ ನಾವು ಅದನ್ನ ಇವತ್ತು ಕನ್ನಡ ಸುಧಾ ನಾ ಕಲ್ತೀನಿ ಅಂತ ಹೇಳಲಿಕ್ಕೆ ಹೆಮ್ಮೆ. ಅದಕ್ಕೆ ಈ ನಮ್ಮ ಸಂಸ್ಥೆನೇ ಕಾರಣ ಅಂತ ಹೇಳ್ತೀನಿ.
ಎಲ್ಲ ನನ್ನ ಮುದ್ದಿನ ಅತಿ ಆತ್ಮೀಯ ನನ್ನ ಗೆಳೆಯರು, ಯಾಕಂದ್ರೆ ಇವತ್ತ ನಾನು ಈ ಯಶವ ಸ್ಕೂಲಲ್ಲಿ ವಿದ್ಯಾರ್ಥಿಯಾಗಿ ಹಾಗೂ ಶಿಕ್ಷಕನಾಗಿ ನಾನು ಕೆಲಸ ಮಾಡಿದ್ದುಂಟು. ಮೇಲಿದ್ದಂತ ಎಲ್ಲ ನನ್ನ ಹಿರಿಯ ಗುರುಗಳಿಗೆ ನಮಸ್ಕರಿಸಿ, ನನ್ನಕ್ಕಿಂತ ಅತಿ ಬುದ್ಧಿವಂತರು ಈಗ ಆಲ್ರೆಡಿ ಮಾತಾಡಿದ್ದಾರೆ. ನನಗೆ ಇಂಗ್ಲಿಷ್ ಬರೋದಿಲ್ಲ, ಹಿಂದಿ ಬರೋದಿಲ್ಲ. ಆದ್ರೆ ನಾನು ಹಿಮಾಚಲ ಪ್ರದೇಶಕ್ಕೆ ಹಿಮಾಲಯ ಟ್ರ್ಯಾಕಿಂಗ್ ಹೋಗಿದ್ದೆ. ಇದೇ ಯಶವ ಸ್ಕೂಲ್ನಲ್ಲಿ ನಾನು ದೈಹಿಕ ಶಿಕ್ಷಕರಾಗಿ ಕೆಲಸ ಮಾಡುವಾಗ ನನಗೆ ಹಿಂದಿ ಬರ್ತಿದ್ದಿಲ್ಲ. ಆದರೂ ನಾನು 20 ದಿವಸ ಟ್ರ್ಯಾಕಿಂಗ್ ಹೋಗಿದ್ದೆ. ಅವಾಗ ಇಂಗ್ಲೀಷು ಹಿಂದಿ ಪೇಪರ್ದೊಳಗೆ ನಮ್ಮ ಸ್ಕೂಲ್ ಹೆಸರು ಹಾಕಿ ನಂದು ಈ ರೀತಿ ಹೋಗ್ಯಾರ ಅಂತೇಳಿ ಪೇಪರ್ದೊಳಗೆ ಹಾಕಿದ್ರು. ಆಮೇಲೆ ನಾನು ಈ ಏಷ್ಯಾ ಸ್ಕೂಲ್ದೊಳಗೆ ಅಪಾಯಿಂಟ್ಮೆಂಟ್ ಆಗ್ಬೇಕಾದ್ರೆ 1994-95ರೊಳಗೆ ನಂದು ಸಿಪೆಡ್ ಮುಗೀತು. ನಾನು ಈ ಸ್ಕೂಲ್ದೊಳಗೆ ವಿದ್ಯಾರ್ಥಿ ಆದ ಕಾರಣ ಮತ್ತು ನನಗೆ ಎಂ.ಯು. ಪಾಟೀಲ್ರು ನಮಗೆ ರಿಲೇಷನ್ ಆಗ್ಬೇಕು, ದೊಡ್ಡಪ್ಪರ ಆಗ್ಬೇಕು. ಅವರಿಗೆ ಹೋದಾಗ ಇಲ್ಲ ಏನ್ ಮಾಡ್ತೀಯ ಅಂದ್ರೆ, ಇಲ್ಲ ಸರ್ ಸಿಪೆಡ್ ಮುಗೀತು ಈಗ ಅಂದೆ. ಆಯ್ತು, ನಮ್ಮ ಸ್ಕೂಲ್ ಒಳಗೆ ಪಿ ಟೀಚರ್ ಖಾಲಿ ಐತಿ ಬರ್ತೀಯೇನೋ ಅಂತ ಅಂದ್ರು. ನನಗೆ ಅಷ್ಟು ಇನ್ನೂ ನಾಲೆಜ್ ಇಲ್ಲ. ನಮ್ದು ಸಿಪೆಡ್ದೊಳಗೆ ಬೆಸ್ಟ್ ಸ್ಪೋರ್ಟ್ಸ್ ಮ್ಯಾನ್ ಅಂತೇಳಿ ನನಗೆ 3 ಊರೊಳಗೆ ನನಗೆ ಬೆಸ್ಟ್ ಸ್ಪೋರ್ಟ್ಸ್ ಮ್ಯಾನ್ ಅಂತೇಳಿ ಅವಾರ್ಡ್ ಸಿಕ್ಕಿತ್ತು. ಆದ್ರೆ ನಾನು ಗ್ರಾಮೀಣ ಮಟ್ಟದಿಂದ ಬಂದಿದ್ದ ಕಾರಣ ನಾನು ಒಂದು ಸ್ವಲ್ಪ ಸದೃಢವಾಗಿದ್ದೆ ನೋಡಕ್ಕೆ, ಆದ್ರೆ ನಾಲೆಜ್ ಇದ್ದಿಲ್ಲ. ನೋಡಕ್ಕೆ ಸದೃಢವಾಗಿದ್ದೆ, ನಾಲೆಜ್ ಇದ್ದಿಲ್ಲ. ಆಯ್ತು ಸರ್, ತಮ್ಮದು ಆಶೀರ್ವಾದ ಇದ್ರೆ ಬರ್ತೀನಿ ರೀ ಅಂತಂದೆ. ಮುಂದೆ ನಮ್ಮ ಡಾಕ್ಟರ್ ದೇಶಪಾಂಡೆ ಡಾಕ್ಟರ್ ಮತ್ತು ಕಂದಿಕೊಂಡು ವಕೀಲರು ಮತ್ತು ಎಂ.ಯು. ಪಾಟೀಲ್ರು ನನಗೆ 3 ಗಂಟೆ 45 ನಿಮಿಷಕ್ಕೆ ಸ್ಕೂಲಿಗೆ ನಾನು ಬಂದೆ. ಅವರು ಅಲ್ಲಿ ಕುಂತಿದ್ದರು. ಕುಂತಾಗ ಇದೇ ಬ್ಯಾಚ್ ನೋಡ್ರಿ, ಈಗ ನಮಗೆ ಬಹಳ ಆತ್ಮೀಯ ಮೆಚ್ಚು ಅಚ್ಚುಮೆಚ್ಚಿನ, ನಾನು ಯಾವತ್ತಿಗೂ ನಿಮ್ಗೆ ವಿದ್ಯಾರ್ಥಿ ಅಂತ ಟ್ರೀಟ್ ಮಾಡಲ್ಲ, ಆತ್ಮೀಯ ಗೆಳೆಯರು ಅಂತ ಹೇಳಿ ನಾವು ಟ್ರೀಟ್ ಮಾಡ್ತೀವಿ. ನಮ್ಮೆಲ್ಲರೂ ಬಹಳ ಆತ್ಮೀಯರು. ಆಕ್ಚುಲಿ ನಾನು ಸಾರಿ ಹೇಳ್ಬೇಕು, ಯಾಕಂದ್ರೆ ಶ್ವೇತಾ ಅರಳಿಕಟ್ಟಿಗೆ ನಾನು ಫೋನ್ ಇಡಕ್ಕಾಗ್ಲಿಲ್ಲ. ಸಾರಿ, ಯಾಕಂದ್ರೆ ನನಗೆ ಬಹಳ ಅಚ್ಚುಮೆಚ್ಚಿನ ಈ ಬ್ಯಾಚ್ನೊಳಗೆ ಶ್ವೇತಾ ಅರಳಿಕಟ್ಟಿ ಬೆಸ್ಟ್ ಸ್ಪೋರ್ಟ್ಸ್ ಲೇಡೀಸ್ದೊಳಗೆ ನಾನು ಅವ್ರ ಜೊತೆ ಬಂದಿಲ್ಲ. ನಾನು ಸರ್ ಕೇಳಿದೆ, ನಮ್ಮ ಸದಿಲ್ ಸರ್ ನನಗೆ ಗುರುಗಳು, ಅವ್ರು ನನಗೆ ಡ್ರಾಯಿಂಗ್ ಟೀಚರ್, ನನಗೆ 8th 9th 10th ಕಲಿಸಿದ ಗುರುಗಳು. ನಾನು ಈ ಸಂದರ್ಭದಲ್ಲಿ ಕುಬೇರ್ ಸರ್ಗೆ ನಾನು ಜೀವನ ಪರ್ಯಂತರವಾಗಿ ಎಂದೂ ನಾನು ಮರೆಯುವುದಿಲ್ಲ.
ಟೀಚರ್ಸ್ಗಳಿಗೆ ನಮಸ್ಕಾರ ಹಾಗೂ ಎಲ್ಲ ಫ್ರೆಂಡ್ಸಿಗೂ ಬಂದಂತವರಿಗೆ ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ.
ಸರ್, ಇಲ್ಲಿವರೆಗೂ ನೀವೆಲ್ಲರೂ ಒಂದೊಂದು ಮಾತು ಹೇಳಿದ್ರಿ, ನಿಮ್ ನಿಮ್ದು ಅನುಭವ ಹೇಳಿದ್ರಿ. ಬಟ್ ಇಲ್ಲಿ ಯಾವ ತರ ನಾವು ಟೈಮ್ ತೆಗೆದೀವಿ ಅನ್ನೋದು ನಮ್ದು ಈಗ ಇವೆಂಟ್ ಮೇಲೇನ ನಿಮ್ಗೆ ತಿಳಿತದ. ಅದಕ್ಕೆ ನೀವು ಮೆಮರೀಸು ಹೇಳ್ಕೊಂಡಿದ್ರಿ, ಒಂದೊಂದೊಂದೊಂದು ಮೆಮರೀಸು ಇದಾವ ನಮಗ. ಇವನ್ ಕಾಳಗಿ ಸೇಲಿಂದ ತಗೊಂಡ್ರೆ ಅವರು ಇವತ್ತಿಗೂ ನಮಗ್ ನೆನಪದ. ಸೆವೆಂತ್ ಅವರು ಕ್ಲಾಸ್ ಟೀಚರ್ ಇದ್ರು. ಸರ್, ನೀವು ನಮ್ ಕಡೆಯಿಂದ ಜಬರಿ ತರಿಸ್ತಿದ್ರಿ. ಆದ್ರೆ ಹೆಚ್ಚು ಏಟ್ ತಿಂದವ್ರು ಒಂದಿಷ್ಟು ಮಂದಿ ನಾವೇ ರೀ. ತಂದು ಕೊಟ್ಟವ್ರೆ ತಿಂದೀವಿ, ತಂದು ಕೊಟ್ಟವ್ರೆ ತಿಂದೀವಿ. ಅವರು ಫ್ರಂಟ್ ಬೆಂಚ್ ಯಾರು ತಿಂತಿದ್ದಿಲ್ಲ, ನಾವೇ ಹೆಚ್ಚು ತಿಂದೀವಿ. ಅದೇ ತರ ನೀವು ಹರಿಹರ್ ಸರ್, ಸರ್ ನೀವು ಕ್ಲಾಸ್ ಹೇಳ್ಬೇಕಾದ್ರೆ ನಾವು ಹಿಂದ್ ಕುಂತ ಏನೋ ಒಂದು ತಿನ್ನೋದು ಮಾಡೋದು ಮಾಡ್ತಿದ್ವಿ. ನೀವು ಅಲ್ಲೇ ಹಿಂದ್ ಕುಂತ ಮುಂದ್ ಕುಂತ ನಿಂತಿದ್ರಿ, ಅವ ಏನೋ ಮಾಡ್ತಾವ ಅವನು. ಆದ್ರೂ ಬೈತಿದ್ರಿ, ಹೊಳ್ ಕಲಿಸ್ತಿದ್ರಿ, ಏನೋ ಒಂದ್ ದಾರಿಗೆ ತಂದ್ರಿ. ಸರ್, ನಿಮ್ಗೂ ಬಹಳ ಆತ್ಮೀಯತೆ ಇತ್ತು ಸರ್. ನೀವು ಸ್ಟೇಜ್ ಮೇಲೆ ಬಂದ್ರು ನಿಮಗ್ ನಾವು ಕವರ್ ಆಗ್ತಿದ್ವಿ, ನಿಮ್ಮನ್ನ ಎಲ್ಲಿ ಬಿಡ್ತಿದ್ದಿಲ್ಲ. ನೀವು ಕ್ಲಾಸ್ ರೂಮ್ದೊಳಗೆ ಹೋದ್ರು ಬಿಡ್ತಿದ್ದಿಲ್ಲ, ಇವನ್ ಗೇಟ್ ವರೆಗೂ ಬಿಟ್ಟಿಲ್ಲ ಯಾರು. ಬಟ್ ಹಿಂದಿ ಮೇಡಮ್ ಅವ್ರದ್ದು ನಮಗೆ ಎಷ್ಟು ರೆಸ್ಪೆಕ್ಟ್ ಇತ್ತಲ್ಲ, ಅವ್ರು ಬಂದ್ರೆ, ಅವ್ರ ಕ್ಲಾಸ್ ಟೀಚರ್ ನಮಗೆ SSLCಗೆ ಅವ್ರು ಬಂದ್ರೆ ಒಂದು ಅಟೆಂಡೆನ್ಸ್, ಆ ಅಟೆಂಡೆನ್ಸ್ ಸಲುವಾಗಿ ವೇಟ್ ಮಾಡ್ತಿರ್ತಿದ್ವಿ. ಅಟೆಂಡೆನ್ಸ್ ಆಯ್ತು, ಒಂದು ಪ್ರೇಯರ್ ಮಾಡಿಸ್ತಿದ್ರು, ಕ್ಲಾಸ್ ಸ್ಟಾರ್ಟ್ ಮಾಡ್ತಿದ್ರು. ಆಮೇಲೆ ಕೆಲವೊಂದಿಷ್ಟು ಹಂಚ್ಕೊಂತಿದ್ರು ಅವರು ಅದ್ರೊಳಗಿದ್ದಂಥದ್ದು. ಪ್ಯಾರಾದೊಳಗೆ ಹೇಳಿದಾಗ ಅದನ್ನ ಏನಿರ್ತದೆ, ನೈಜಿಕ ಜೀವನ ಒಳಗೆ ಏನ್ ಬರ್ತದ ಅದ್ರ ಬಗ್ಗೆ ಅವ್ರು ಹೇಳ್ಕೊಡ್ತಿದ್ರು. ಅದು ಬಹಳ ಲಕ್ಷ ಕೊಟ್ಟು ಕೇಳ್ತಿದ್ರು. ಅವ್ರದ್ದು ಒಂದು ಕ್ಲಾಸ್ ನಾವು ಮೋಸ್ಟ್ಲಿ ಸೈಲೆಂಟ್ ಆಗಿ ಕುಂತು ಕೇಳಿದೇವ್ರಿ. ನಿಮ್ದು ಕ್ಲಾಸ್ ಒಳಗೆ ದಾಂಧಲಿ ಯಾರು ಮಾಡಿಲ್ಲ. ಅವೆಲ್ಲ ಇವತ್ತು ಹಿಂಗ್ ನೆನಪಿದಾವಲ್ಲ ಸರ. ಅದು ಈಗ ಈ ಇವತ್ತಿನ ಲೈಫಿಗೆ ನಮಗ ಅದು ಹಳೇದು ಇನ್ನೂ ಬೇಕ್ ಅನ್ಸಕತ್ತದ್ರಿ. ಅದು ಹೇಳೋಕ್ ಸಾಧ್ಯ ಆಗುದಿಲ್ಲ ಈಗ. ಅದಕ್ಕೆ ಇದು ಯಾವ ತರ ನಾವು ಇದು ಏನೋ ಒಂದು ಆರ್ಗನೈಸ್ ಮಾಡಿದ್ವಿ, ಒನ್ ಡೇ ಇದು ಪ್ರೋಗ್ರಾಮ್, ಬಟ್ ಇದು ಮೆಮೊರಿ ಆಗಿ ಉಳಿಲಿ ನಮ್ಮಲ್ಲಿ ನಿಮ್ದು ಇನ್ನೂ ಅನ್ನೋಂಥದ್ದು ನಮ್ ಕಡೆಗದ. ಹಳೇದು ಇನ್ನೂ ನೆನಪದ ಎಲ್ಲಾರ್ಗು. ಅದಕ್ಕೆ ಇದು ಒಂದು ನಾವು ಒಂದು ಪ್ರೋಗ್ರಾಮ್ ಮಾಡಿದ್ವಿ. ನಮ್ದು ಒಂದು ಪ್ರೋಗ್ರಾಮಿಗೆ ನೀವೆಲ್ಲರೂ ಸಹಮತಿ ಕೊಟ್ಟು ಬಂದಿದ್ದೀರಿ, ಅದಕ್ಕೊಂದು ನಿಮ್ಗೆ ಧನ್ಯವಾದಗಳು. ಅದೇ ತರ ನನಗೆ ಎಲ್ಲಾ ಸಪೋರ್ಟ್ ಮಾಡಿ, ಇವರೆಲ್ಲರೂ ನನಗೆ ಸಪೋರ್ಟ್ ಹಿಂದ್ಲಿಂದ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.
शिव कहते हैं। जो अमृत पीते हैं उन्हें शिव कहते हैं। जो विष पीते हैं उन्हें महादेव कहते हैं। जो विष पीते हैं उन्हें महादेव कहते हैं।
Okay, someone has to guess. Okay. So